ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಪ್ರಶಾಂತ್ ಕಿಶೋರ್ ಚುನಾವಣಾ ರಣತಂತ್ರಗಾರ ಕೊಟ್ಟಿರುವಂಥ ಸಮೀಕ್ಷೆ ಇದು. ವಾಸ್ತವಕ್ಕೆ ಬಹಳ ಹತ್ತಿರವಾಗಿರುತ್ತೆ ಅವರ ಸರ್ವೆಗಳು. ಯಾಕಂದರೆ ಈ ಹಿಂದಿನ ಚುನಾವಣೆಗಳಲ್ಲಿ ಅವರು ಕೊಟ್ಟಿರುವಂಥ ಸರ್ವೆ ನಂಬರ್ಸ್ ಬಹುತೇಕ ಖಚಿತ ಆಗಿದೆ. ಆ ದೃಷ್ಟಿಯಿಂದ ಈ ಸರ್ವೆ ನೋಡಬೇಕಾಗುತ್ತೆ. ದೇಶದ ಎಲ್ಲ ರಾಜ್ಯಗಳ ಪ್ರಿಡಿಕ್ಷನ್ ಕೂಡ ಅವರು ಕೊಟ್ಟಿದ್ದಾರೆ. ಯಾವ್ಯಾವ ರಾಜ್ಯದಲ್ಲಿ ಏನಾಗಬಹುದು, ಯಾರು ಗೆಲ್ಲಬಹುದು, ಯಾರು ಸೋಲ್ಬೋದು, ಯಾರು ನಂಬರ್ ಒನ್ ಆಗ್ಬೋದು, ಯಾರು ನಂಬರ್ ಟು ಆಗ್ತಾರೆ, ವೋಟಿಂಗ್ ಪರ್ಸೆಂಟೇಜ್ ಏನಾಗುತ್ತೆ, ಈ ರೀತಿಯ ಲೆಕ್ಕಾಚಾರವನ್ನು ಕರ್ನಾಟಕವೂ ಸೇರಿದಂತೆ ಕರ್ನಾಟಕದಲ್ಲಿ ಯಾರು ನಂಬರ್ ಒನ್, ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು, ಕರ್ನಾಟಕದಲ್ಲಿ ಪರ್ಸೆಂಟೇಜ್ ಆಫ್ ವೋಟ್ಸ್ ಏನಾಗ್ಬೋದು, ಹಾಗೆ ದೇಶದ ವಿವಿಧ ರಾಜ್ಯಗಳಲ್ಲಿ ಅದು ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ತಮಿಳುನಾಡು ಬಹಳ ಕುತೂಹಲ ಇದೆ. ಈ ಬಾರಿಯ ಬಿಜೆಪಿಯ ಪರ್ಫಾರ್ಮೆನ್ಸ್ ಏನಾಗುತ್ತೆ ಅನ್ನುವಂಥ ಕುತೂಹಲ ಇದೆ. ಅದಕ್ಕೆ ಉತ್ತರವನ್ನ ಪ್ರಶಾಂತ್ ಕಿಶೋರ್ ಸ್ವತಃ ಕೊಟ್ಟಿದ್ದಾರೆ. ನೋಡಿ, ಪ್ರಶಾಂತ್ ಕಿಶೋರ್ ಅವರ ಇಡೀ ಸರ್ವೆಯ ಹೈಲೈಟ್ ವೆಸ್ಟ್ ಬೆಂಗಾಲಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿಯ ನಂಬರ್ಸ್ ಏನು ಅವ್ರು ಹೇಳಿದ್ದಾರೆ ಅದು ಬಹಳ ಕುತೂಹಲ. ಯಾಕಂದ್ರೆ ಮಮತಾ ಬ್ಯಾನರ್ಜಿ ಅವರ ಸರ್ಕಾರ ಇದೆ ಅಲ್ಲಿ. ಪ್ರತಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮಮತಾ ಬ್ಯಾನರ್ಜಿ ಅವರು ನಂಬರ್ ಒನ್ ಪಾರ್ಟಿಯಾಗಿ ಹೊರಹೊಮ್ಮಿದ್ದಾರೆ. T M C is the number one party ಪ್ರತಿ ಲೋಕಸಭಾ ಚುನಾವಣೆಯಲ್ಲೂ. ಆದರೆ ಈ ಬಾರಿ ಈ ಬಾರಿ ಅದು ಬದಲಾಗುತ್ತೆ ಅನ್ನುವಂಥ ಅಂಕಿಅಂಶವನ್ನ ಸ್ವತಃ ಪ್ರಶಾಂತ್ ಕಿಶೋರ್ ಕೊಟ್ಟಿದ್ದಾರೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭಾ ಚುನಾವಣೆ ನಡೆದಿತ್ತು. ಆಗ ಮಮತಾ ಬ್ಯಾನರ್ಜಿಯವರ ಪರವಾಗಿ ಸ್ಟ್ರಾಟಜಿ ಮಾಡಿದ್ದು, ಎಲೆಕ್ಷನ್ ಸ್ಟ್ರಾಟಜಿ ಮಾಡಿದ್ದು ಇದೇ ಪ್ರಶಾಂತ್ ಕಿಶೋರ್. ಅವರೇ ಈಗ ಹೇಳ್ತಿದ್ದಾರೆ ಈ ಬಾರಿ ಅಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನು ಪಡೆಯುತ್ತೆ ಅಂತ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಶ್ಚಿಮ ಬಂಗಾಳದ ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳ ಪೈಕಿ ಹದಿನೆಂಟು ಕ್ಷೇತ್ರಗಳನ್ನ ಗೆದ್ದಿತ್ತು. ಈ ಬಾರಿ ಅದನ್ನು ಮೀರಿ ಸಾಧನೆ ಮಾಡುತ್ತೆ ಅನ್ನುವಂಥ ಅಂಕಿಅಂಶವನ್ನ ಪ್ರಶಾಂತ್ ಕಿಶೋರ್ ಕೊಟ್ಟಿದ್ದಾರೆ. ಅಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನ ಪ್ರಶಾಂತ್ ಕಿಶೋರ್ ಕೊಟ್ಟಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾಕಂದ್ರೆ ವೆಸ್ಟ್ ಬೆಂಗಾಲ್ ಬಗ್ಗೆ ಎಲ್ರಿಗೂ ಕುತೂಹಲ ಇತ್ತು. ಈಗ ಪ್ರಶಾಂತ್ ಕಿಶೋರ್ ಅಲ್ಲಿ ಬಿಜೆಪಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನ ಕೊಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಏನಾಗುತ್ತೆ ನೋಡಿ, ಕರ್ನಾಟಕದಲ್ಲಿ ಇದಕ್ಕೆ ವ್ಯತಿರಿಕ್ತವಾದ ಫಲಿತಾಂಶವನ್ನ ಪ್ರಶಾಂತ್ ಕಿಶೋರ್ ಕೊಡ್ತಾ ಇದ್ದಾರೆ. ಎಲ್ರಿಗೂ ಆಶ್ಚರ್ಯ ಆಗ್ಬೋದು ಅವರು ಕೊಡ್ತಾ ಇರುವಂತ ನಂಬರ್ಸ್, ಅವ್ರು ಹೇಳ್ತಾ ಇರುವಂತ ಪೊಸಿಷನ್ ನೋಡಿದ್ರೆ ಕರ್ನಾಟಕದಲ್ಲಿ ನಿಜಕ್ಕೂ ಈ ರೀತಿಯ ರಿಸಲ್ಟ್ ಬರುತ್ತಾ? ದೊಡ್ಡ ಪ್ರಶ್ನೆ ಇದು. ಪ್ರಶಾಂತ್ ಕಿಶೋರ್ ಅವ್ರು ಹೇಳುವ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇತ್ತೀಚಿನ ಚುನಾವಣೆಗಳಲ್ಲೇ ಕಳೆದ ಮೂರ್ನಾಲ್ಕು ಲೋಕಸಭಾ ಚುನಾವಣೆಗಳನ್ನ ಲೆಕ್ಕ ಹಾಕೊಂಡ್ರೆ ಅತ್ಯುತ್ತಮ ಸಾಧನೆಯನ್ನ ಮಾಡುತ್ತೆ, ಗೇನ್ ಆಗುತ್ತೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ. ಕಳೆದ ಮೂರ್ನಾಲ್ಕು ಚುನಾವಣೆಗಳಿಂದಲೂ ಕೂಡ ಬಿಜೆಪಿ ಸತತವಾಗಿ ಮೇಲುಗೈ ಸಾಧಿಸ್ತಾ ಬಂದಿದೆ. ಆದರೆ ಈ ಬಾರಿ ಕಾಂಗ್ರೆಸ್ ಕಳೆದ ಚುನಾವಣೆಗಳಿಗಿಂತ, ಕಳೆದ ಮೂರ್ನಾಲ್ಕು ಚುನಾವಣೆಗಳಿಗಿಂತ ಅತ್ಯುತ್ತಮ ಸಾಧನೆ ಮಾಡುತ್ತೆ ಅನ್ನುವಂಥ ಮಾತು ಹೇಳ್ತಿದ್ದಾರೆ. ನೋಡಿ, ಕಳೆದ ಮೂರ್ನಾಲ್ಕು ಚುನಾವಣೆಗಳ ಲೆಕ್ಕ ತೆಗೆದುಕೊಳ್ಳೋದಾದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗಲೇ ಒಂಬತ್ತು ಸೀಟ್ ಗೆದ್ದಿತ್ತು ಕಾಂಗ್ರೆಸ್. ಅಲ್ಲಿಗೆ ಈ ಬಾರಿ ಕಾಂಗ್ರೆಸ್ ಎರಡಂಕಿಯನ್ನು ಮುಟ್ಟುವ ಸಾಧ್ಯತೆ ಇದೆ ಅನ್ನುವಂಥ ಅಂಕಿಅಂಶವನ್ನ ಪ್ರಶಾಂತ್ ಕಿಶೋರ್ ಕೊಡ್ತಾ ಇದ್ದಾರೆ. ಕಳೆದ ಹಲವು ಚುನಾವಣೆಗಳಿಂದ ಸಾಧ್ಯ ಆಗಿಲ್ಲ. ನಾವು ಉದಾಹರಣೆ ಕೊಟ್ಟು ಹೇಳ್ತೀನಿ ನಿಮಗೆ. ನೋಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಬಿಜೆಪಿ ಹದಿನೆಂಟು ಸೀಟ್ ಗೆದ್ದಿತ್ತು, ಕಾಂಗ್ರೆಸ್ ಎಂಟು ಸೀಟು ಹಾಗೂ ಜೆ ಡಿ ಎಸ್ ಎರಡು ಸೀಟು. ಆಗ ಕಾಂಗ್ರೆಸ್ದು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ. ಅದೇ ಎರಡು ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹತ್ತೊಂಬತ್ತು ಸೀಟ್ ಗೆದ್ದಿತ್ತು, ಕಾಂಗ್ರೆಸ್ ಆರು ಹಾಗೂ ಜೆ ಡಿ ಎಸ್ ಮೂರು. ಇನ್ನು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹದಿನೇಳು ಸ್ಥಾನಗಳನ್ನ ಗೆದ್ದರೆ ಕಾಂಗ್ರೆಸ್ ಹೈಯೆಸ್ಟ್ ಟ್ಯಾಲಿ ಒಂಬತ್ತು ಸೀಟ್ ಗೆಲ್ಲುತ್ತೆ ಹಾಗೂ ಜೆ ಡಿ ಎಸ್ ಎರಡು ಸೀಟ್ ಮಾತ್ರ ಗೆಲ್ಲುತ್ತೆ. ಇನ್ನು ಕಳೆದ ಚುನಾವಣೆಯಲ್ಲಿ ನಿಮಗೆ ಚೆನ್ನಾಗಿ ಗೊತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನಾಗಿತ್ತು ಅಂತ. ಬಿಜೆಪಿ ಇಪ್ಪತ್ತೈದು ಸ್ಥಾನಗಳಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸುತ್ತೆ. ಒಂದರಲ್ಲಿ ಸುಮಲತಾ ಅಂಬರೀಶ್ ಅವರು ಇಂಡಿಪೆಂಡೆಂಟ್ ಆಗಿ ಮಂಡ್ಯದಲ್ಲಿ ಗೆಲ್ತಾರೆ. ಬಿಜೆಪಿ ಅಲ್ಲೂ ಸಹ ಸುಮಲತಾ ಅವರಿಗೆ ಬಹಿರಂಗ ಬೆಂಬಲವನ್ನು ಕೊಟ್ಟಿತ್ತು, ಯಾವುದೇ ಕ್ಯಾಂಡಿಡೇಟ್ ಹಾಕಿರಲಿಲ್ಲ. ಇನ್ನು ಕಾಂಗ್ರೆಸ್ ಒಂದು ಸೀಟು, ಜೆ ಡಿ ಎಸ್ ಒಂದು ಸೀಟ್ ಗೆದ್ದಿತ್ತು. ಇದಿಷ್ಟು ಕಳೆದ ನಾಲ್ಕು ಚುನಾವಣೆಗಳ ನಾಲ್ಕು ಲೋಕಸಭಾ ಚುನಾವಣೆಗಳ ಟ್ಯಾಲಿ. ಇದರಲ್ಲಿ ಹೈಯೆಸ್ಟ್ ಯಾವುದು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಒಂಬತ್ತು ಸೀಟ್ ಗೆದ್ದಿದ್ದೇ ಹೈಯೆಸ್ಟು. ಈ ಬಾರಿ ಆ ಸಾಧನೆಯನ್ನ ಮೀರಿದ ಸಾಧನೆಯನ್ನ ಕಾಂಗ್ರೆಸ್ ಮಾಡುತ್ತೆ ಅನ್ನುವಂಥ ಅಂಕಿಅಂಶವನ್ನ ಪ್ರಶಾಂತ್ ಕಿಶೋರ್ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಈ ಬಾರಿ ಕಾಂಗ್ರೆಸ್ ರಾಜ್ಯದಲ್ಲಿ ಎರಡು ಅಂಕಿಯನ್ನ ಮುಟ್ಟುತ್ತಾ, ಹತ್ತು ಸೀಟ್ ತಗೊಳುತ್ತಾ, ಹತ್ತಕ್ಕಿಂತ ಜಾಸ್ತಿ ತಗೊಳುತ್ತಾ ಅಂಥದ್ದೊಂದು ಚರ್ಚೆಯನ್ನ ಪ್ರಶಾಂತ್ ಕಿಶೋರ್ ಹುಟ್ಟು ಹಾಕಿದ್ದಾರೆ. ನಿಮ್ಮ ಪ್ರಕಾರ ಏನನ್ಸುತ್ತೆ? ಪ್ರಶಾಂತ್ ಕಿಶೋರ್ ಅವರು ಹೇಳಿದ ಹಾಗೆ ಕಾಂಗ್ರೆಸ್ ಹತ್ತು ಸೀಟ್ ಗೆಲ್ಲುತ್ತಾ? ನಿಮ್ಮ ಅಂಕಿಅಂಶ ಎಷ್ಟು? ಆ ನಂಬರ್ನ ನೀವು ಹೇಳಿ. ಹಾಗೆ ನಾನು ಉಳಿದ ರಾಜ್ಯಗಳ ಚಿತ್ರಣ ಕೂಡ ಕೊಡ್ತೀನಿ. ನಮ್ಮ ಪಕ್ಕದ ತೆಲಂಗಾಣದಲ್ಲಿ ಏನಾಗುತ್ತೆ, ಆಂಧ್ರದಲ್ಲಿ ಏನಾಗುತ್ತೆ, ತಮಿಳ್ನಾಡಲ್ಲಿ ಏನಾಗುತ್ತೆ ನೋಡಿ. ತಮಿಳ್ನಾಡಲ್ಲಿ ಅಣ್ಣಾಮಲೈ ಒಂದು ದೊಡ್ಡ ಬಿರುಗಾಳಿಯನ್ನೇ ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಬಿಜೆಪಿ ಈ ಬಾರಿ ಎರಡು ಅಂಕಿಯ ವೋಟ್ ಶೇರ್ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಎಷ್ಟು? ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ವೋಟನ್ನ ಬಿಜೆಪಿ ತೆಗೆದುಕೊಳ್ಳುತ್ತೆ. ಇದೊಂದು ಇತಿಹಾಸ. ಒಂದು ವೇಳೆ ಪ್ರಶಾಂತ್ ಕಿಶೋರ್ ಹೇಳಿದ ನಿಜವೇ ಆದ್ರೆ ಅದೊಂದು ಇತಿಹಾಸ ನಿರ್ಮಾಣ ಆದ ಹಾಗೆ. ಯಾಕಂದ್ರೆ ಇತಿಹಾಸದಲ್ಲೇ ಬಿಜೆಪಿಯಲ್ಲಿ ಹತ್ತು ಪರ್ಸೆಂಟ್ ವೋಟ್ ತಗೊಂಡಿಲ್ಲ. ಸೀಟ್ ಕತೆ ಬಿಡಿ, ಸೀಟನ್ನು ಮರ್ತು ಬಿಡಿ ನೀವು, ಒಂದ್ ಸೀಟು ಇದುವರೆಗೂ ಗೆದ್ದಿಲ್ಲ. ಆದ್ರೆ ಈ ಬಾರಿ ಅಂತದ್ದೊಂದು ಸಾಧ್ಯತೆ ಇದೆ ಅಂತ ಪ್ರಶಾಂತ್ ಕಿಶೋರ್ ಹೇಳಿದ್ದಾರೆ. ಇನ್ನು ನೋಡಿ, ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಬಿಜೆಪಿ ನಾಯಕರು ಏನ್ ಸ್ಟ್ರಾಟಜಿ ಮಾಡಿದ್ರಂದ್ರೆ, ಈ ಹಿಂದೆ ಎಲ್ಲೆಲ್ಲಿ ಸೋತಿದ್ರೋ ಅಲ್ಲೇ ಹೆಚ್ಚು ಹೋದ್ರು, ಅಲ್ಲಿ ಹೆಚ್ಚು ಗಮನ ಕೇಂದ್ರೀಕರಿಸಿದ್ರು. ಆದ್ರೆ ಕಾಂಗ್ರೆಸ್ ನಾಯಕರು ಆ ಕಡೆ ಗಮನ ಕೊಡ್ಲಿಲ್ಲ. ಅವರು ಕೇವಲ ಮಣಿಪುರ, ನಾಗಾಲ್ಯಾಂಡ್ ಈ ಭಾಗದಲ್ಲೇ ಓಡಾಡ್ತಾ ಸಮಯವನ್ನು ಕಳೆದ್ರು ಅನ್ನುವಂಥದ್ದು ಪ್ರಶಾಂತ್ ಕಿಶೋರ್ ಅವರ ವಿಶ್ಲೇಷಣೆ. ಇನ್ನು ತೆಲಂಗಾಣದಲ್ಲಿ ಈ ಬಾರಿ ಬಿಜೆಪಿ ನಂಬರ್ ಒನ್ ಅಥವಾ ನಂಬರ್ ಟೂ ಪೊಸಿಷನ್ಲಿ ಖಂಡಿತ ಇರುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಆದರೂ ಬಿಜೆಪಿ ನಂಬರ್ ಒನ್ ಅಥವಾ ನಂಬರ್ ಟೂ ಪೊಸಿಷನ್ ಇರುತ್ತೆ ಅನ್ನುವಂಥದ್ದು ಪಿ ಕೆ ಕೊಟ್ಟಿರುವಂಥ ಲೆಕ್ಕಾಚಾರ. ಆಂಧ್ರದಲ್ಲೂ ಕೂಡ ಬಿಜೆಪಿಗೆ ಒಂದಷ್ಟು ಅನುಕೂಲ ಆಗುತ್ತೆ. ಒರಿಸ್ಸಾದಲ್ಲಿ ಬಿಜೆಪಿ ನಂಬರ್ ಒನ್ ಪಾರ್ಟಿ ಆಗುತ್ತೆ. ಈ ರೀತಿಯ ಅಂಕಿಅಂಶಗಳನ್ನ ಪ್ರಶಾಂತ್ ಕಿಶೋರ್ ಕೊಟ್ಟಿದ್ದಾರೆ. ಹಾಗೆ ಅವರು ಬಿಜೆಪಿ ಈ ಬಾರಿ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದೇ ಬರುತ್ತೆ, ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಬಿಜೆಪಿ ಏಕಾಂಗಿಯಾಗಿ ಗೆಲ್ಲುತ್ತೆ ಅನ್ನುವಂಥ ಲೆಕ್ಕಾಚಾರವನ್ನ, ಪ್ರಿಡಿಕ್ಷನ್ನ ಪ್ರಶಾಂತ್ ಕಿಶೋರ್ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಬಿಜೆಪಿ ಎಷ್ಟು ಸ್ಥಾನವನ್ನು ಪಡೆಯುತ್ತೆ, ಕೇಂದ್ರದಲ್ಲಿ ಎಷ್ಟು ಸ್ಥಾನವನ್ನು ಪಡೆಯುತ್ತೆ ಹಾಗೂ ಕರ್ನಾಟಕದಲ್ಲಿ ಬಿಜೆಪಿಯ ನಂಬರ್ಸ್ ಏನು, ಕಾಂಗ್ರೆಸ್ ನಂಬರ್ಸ್ ಏನು? ನಿಮ್ಮ ನಂಬರ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.